ಎಲ್ಲಿದೆ ನಿಮ್ ಕಾನೂನು? ಇಡೀ ಭೂಮಂಡಲದಲ್ಲಿ ಇರೋದು ನಮ್ ಭಾರತದಲ್ಲಿ ಮಾತ್ರ ಇದೆ ನಿಮ್ಗೆ ವಕ್ಫ್ ಬೋರ್ಡು.
ವಕ್ಫ್ ವಿರುದ್ಧ ಕೈಗೊಂಡಿರುವ ಕ್ರಮವನ್ನು ರಾಜ್ಯ ಸರ್ಕಾರವು ಈ ಕೂಡಲೇ ಕೈಬಿಡಬೇಕೆಂದು ಒತ್ತಾಯಿಸಿ ರೈತರು ಹೊಳಲ್ಕೆರೆ ಪಟ್ಟಣದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು.
ಭಾರತ್ ಮಾತಾ ಕಿ ಬೋಲೋ, ಭಾರತ್ ಮಾತಾ ಕಿ. ಏನೇ ಬರಲಿ, ಏನೇ ಬರಲಿ, ಶಾಂತಿ ಶಾಂತಿ, ಬೋಲೋ ಭಾರತ್ ಮಾತಾ ಕಿ.
ಭಾರತೀಯ ಕಿಸಾನ್ ಸಂಘ ಕರ್ನಾಟಕ ದಕ್ಷಿಣ ಪ್ರಾಂತ ಹಾಗೂ ರೈತ ಸಂಘ ಬಿಜೆಪಿ ಕಾರ್ಯಕರ್ತರು ಹಲವು ಸಂಘ ಸಂಸ್ಥೆಗಳಿಂದ ಹೊಳಲ್ಕೆರೆ ತಾಲ್ಲೂಕು ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಹೊಳಲ್ಕೆರೆ ತಾಲ್ಲೂಕು ತಹಶೀಲ್ದಾರ್ ಬಿ ಬಿ ಪಾತಿಮಾ ಅವರಿಗೆ ಮನವಿ ಸಲ್ಲಿಸಿದರು.
ಇರೋದು ನಾಳೆ ಗ್ರಾಮದಿಂದ ಎದ್ದು ಬರ್ತಾರೆ, ಇಡೀ ಜಿಲ್ಲೆ ಎದ್ದೇಳುತ್ತೆ, ಇಡೀ ದೇಶ ಎದ್ದೇಳುತ್ತೆ. ಎಲ್ಲಿರುತ್ತೆ ನಿಮ್ಮ ವಕ್ಫ್ ಬೋರ್ಡ್ ಅವತ್ತು? ಎಚ್ಚರ ತಗೊಳ್ರಿ, ಇದು ಎಚ್ಚರಿಕೆ ಗಂಟೆ ನಿಮಗೆ. ಇಷ್ಟು ದಿನ ಸುಮ್ಮನೆ ಇದ್ವಿ.
ಭಾರತೀಯ ಕಿಸಾನ್ ಸಂಘ ಕರ್ನಾಟಕ ದಕ್ಷಿಣ ಪ್ರಾಂತ ಕೊನೆಯ ಎಚ್ಚರಿಕೆಯನ್ನು ರಾಜ್ಯ ಸರ್ಕಾರಕ್ಕೆ ನೀಡಲಿದೆ. ರಾಜ್ಯ ಸರ್ಕಾರವು ಭೂ ಕಬಳಿಕೆ ನಿಲ್ಲಿಸುವವರೆಗೂ ನಮ್ಮ ಹೋರಾಟವನ್ನು ನಿಲ್ಲಿಸುವುದಿಲ್ಲ ಎಂದು ಎಚ್ಚರಿಕೆ ನೀಡಲಾಗಿದೆ.
ಗೆ ಚುಚ್ಚುವಂಥ ಸೂಜಿಯಿಂದ ಚುಚ್ಚುವಂಥ ಕೆಲಸ ಮಾಡಿದ್ದಾರೆ. ಅದು ನಮಗೆ ಇವತ್ತು ಗಮನಕ್ಕೆ ಬಂದಿದೆ. ಇವತ್ತಿನ ದಿನ ರೈತರು ಎಲ್ಲರೂ ಎಚ್ಚೆತ್ಕೊಳಕ್ಕೆ ಒಂದೇ ಕಾರಣ, ಈ ಆಸ್ತಿಗಳನ್ನ ಯಾರೂ ಕಬಳಿಸ್ಬಾರ್ದು. ಯಾ ಯಾವುದೇ ಕಾನೂನು ಇರಲಿ, ಎಲ್ಲರಿಗೂ ಹನ್ನೊಂದರಲ್ಲಿ ಒಂದು ಕಾನೂನಂತೆ ಅವ್ರಿಗೂ ಒಂದು ಕಾನೂನು ಕೊಡಿ ಅಂತೇಳಿ ನಾವು ಇಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಇವತ್ತು.
ಭಾರತ್ ಮಾತಾ ಕಿ, ಮಾತಾ ಕಿ, ಗಂಗಾ ಮಾತಾ ಕಿ, ಭಗವಾನ್ ಬಲರಾಮ್ ಕಿ, ಬೋಲೋ ಭಾರತ್ ಮಾತಾ ಕಿ.
Nagaraj Media Network Kannada Holalkere.
Media Network.